Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕ್ಲಾಸಲ್ಲಿ ನಾನು ಚೈನ್ ಸ್ಟಿಚ್ಚಲ್ಲಿ ನಾನು ಸಿಂಗಲ್ ಚೈನ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೆ. ಈಗ ಡಬಲ್ ಚೈನ್ ಸ್ಟಿಚ್ಚನ್ನು ಹೇಗೆ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಡಬಲ್ ಚೈನ್ ಸ್ಟಿಚ್ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಒಂದು ಇಮೇಜನ್ನು ತಗೊಂಡು ಅದರಲ್ಲಿ ಡಬಲ್ ಚೈನ್ ಸ್ಟಿಚ್ಚನ್ನು ಹಾಕಿ ಯಾವ ರೀತಿ ಡಿಸೈನ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿರುತ್ತೆ. ಈ ವಿಡಿಯೋದಲ್ಲಿ ಬೇಸಿಕ್ ಡಬಲ್ ಚೈನ್ ಸ್ಟಿಚ್ಚನ್ನು ಹೇಗೆ ಹಾಕೋದು, ಅದು ಯಾವ ರೀತಿ ಕಾಣಿಸುತ್ತೆ, ಅದಕ್ಕೆ ನಾವು ಎರಡು ಕಲರ್ ದಾರನ ಉಪಯೋಗಿಸ್ಬೇಕಾಗತ್ತೆ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ವಾ? ಹಾಗಿದ್ರೆ ವಿಡಿಯೋ ನೋಡೋಣ ಬನ್ನಿ. ಮತ್ತು ಕೊನೆವರೆಗೂ ವಿಡಿಯೋನ ನೋಡಿ. ನೀವು ಸ್ವಲ್ಪ ನೋಡಿ, ಈಗ ನಾನು ಚೈನ್ ಸ್ಟಿಚ್ ಹಾಕ್ತಿದ್ದೀನಿ ಅಂತ ಅಲ್ಲಿಗೆ ಕ್ಯಾನ್ಸಲ್ ಮಾಡಿಬಿಟ್ರೆ ನಿಮ್ಗೆ ಏನೂ ಗೊತ್ತಾಗೋದಿಲ್ಲ. ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಮುಂದೆ ಡಿಸೈನ್ ಎಲ್ಲ ಮಾಡುವಾಗ ನಿಮಗೆಲ್ಲ ತುಂಬಾ ಎಲ್ಪ್ ಆಗುತ್ತೆ ಈ ಡಿಸೈನ್ ಅಂತ ಹೇಳ್ತಾ, ಹಾಗಿದ್ರೆ ಈ ವಿಡಿಯೋದಲ್ಲಿ ತುಂಬಾ ಎಲ್ಪ್ ಆಗುತ್ತೆ ಅಂತ ಈಗಾಗಲೇ ಹೇಳಿದೆ. ಈ ರೀತಿ ಎಲ್ಲ ಕಲ್ತ್ಕೊಂಡ್ರೆ ನೀವು ಒಂದು ದಿನಕ್ಕೆ ಆರಿ ವರ್ಕಲ್ಲಿ ತುಂಬಾ ಸಂಪಾದನೆ ಇದೆ, ಮಿಸ್ ಮಾಡ್ಕೋಬೇಡಿ. ಒಂದು ಸಿಂಪಲ್ ಡಿಸೈನ್ ಮಾಡ್ತೀನಿ ಅಂತಂದ್ರೂ 1000 ರೂಪಾಯಿ ಕಡಿಮೆ ಇದನ್ನು ಮಾಡೋದಕ್ಕಾಗೋದೇ ಇಲ್ಲ. ಆರಿ ವರ್ಕಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ತುಂಬಾ ಟ್ರೆಂಡಲ್ಲಿದೆ, ತುಂಬಾ ನಿಮಗೆ ಅನುಕೂಲ ಆಗುತ್ತೆ. ಯಾರು ಇಷ್ಟಪಟ್ಟು ನೋಡಿ ಕಲಿತು ಅದನ್ನು ಒಂದು ಬಿಸ್ನೆಸ್ಸಾಗಿ ಶುರು ಮಾಡ್ಕೋತೀರ ಅವ್ರಿಗೆ ಒಳ್ಳೆ ಆದಾಯ ಇದೆ ಅಂತ ಹೇಳ್ತಾ, ಒಂದು ದಿನಕ್ಕೆ ಮಿನಿಮಮ್ ಒಂದು ಸಿಂಪಲ್ ಡಿಸೈನ್ ಮಾಡ್ತೀನಿ ಅಂದರೂ 1000 ಮೀರುತ್ತೆ. 1000ಕ್ಕಿಂತ ಕಡಿಮೆ ಯಾರೂ ಡಿಸೈನ್ ಮಾಡ್ಕೊಳ್ಳಲ್ಲ. ಜೊತೆಗೆ ಅದನ್ನು ಒಂದು ಸ್ಟಿಚ್ಚನ್ನು ನಾವು ಮಾಡ್ಕೊಡ್ತೀವಿ, ನಾವು ಸ್ಟಿಚ್ ಆರಿ ವರ್ಕನ್ನು ಮಾಡಿ ಒಂದು ಸ್ಟಿಚ್ ಮಾಡ್ಕೊಡ್ತೀವಿ ಅಂದರೆ ರೇಟೇ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗತ್ತದು. ಈಗ ಹಾಗಿದ್ರೆ ಈಗ ಈ ಡಿಸೈನನ್ನು ನೋಡಿ ಕಲೀರಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ಈಗ ನಾನು ಎರಡು ಯಾವಾಗಲೂ ನಾವು ವರ್ಕನ್ನು ಮಾಡಬೇಕಂದ್ರೆ ಎರಡು ಎಳೆನ ದಾರನ ತಗೋಬೇಕು, ಕಂಪಲ್ಸರಿ ಎರಡು ಎಳೆ ಇರಬೇಕು. ನಾನು ಜರಿ ಥ್ರೆಡಲ್ಲೇ ತೋರಿಸ್ಕೊಡ್ತಿದ್ದೀನಿ ನೋಡಿ. ಈಗ ಬ್ಯಾಕಲ್ಲಿ ಒಂದು ಚೈನನ್ನು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ, ಕಾಣಿಸ್ತಿದೆಯಾ? ಇದು ಸ್ಟಿಚ್ಚನ್ನು ಹಾಕ್ಕೊಂಡಾದ ನಂತರ ಜಾಸ್ತಿ ದೊಡ್ಡಕ್ಕೂ ಹಾಕಬೇಡಿ, ನಾನು ಸ್ವಲ್ಪ ದೊಡ್ಡಕ್ಕೆ ಹಾಕ್ತಿದ್ದೀನಿ. ಯಾಕೆ ಅಂತಂದರೆ ಅದು ಎಲ್ಲಿ ಬರಬೇಕು, ಡಬಲ್ ಚೈನ್ ಸ್ಟಿಚ್ಚು ಡಬ್ಬಲಾಗಿ ಬರುವಂಥದ್ದು ಎಲ್ಲಿ ಬರಬೇಕು ಅಂತ ನಿಮಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ನೋಡಿ. ನೀವು ಕಲಿಗಂಟ ಈ ರೀತಿ ಮಾಡಿ ಕಲ್ತಾದ ನಂತರ ನಾನು ನಾಳೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಲ್ಲ, ಅದರಲ್ಲಿ ನಾನು ಮೀಡಿಯಮ್ ಚೈನ್ ಸ್ಟಿಚ್ ಹಾಕಿ ಅದರೊಳಗಡೆ ಯಾವ ರೀತಿ ಡಿಸೈನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಚೈನ್ ಸ್ಟಿಚ್ಚನ್ನು ಕಾಮನ್ನಾಗಿ ಏನು ನಾವು ಚೈನ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೀನಿ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಆ ನಂತರ ನಾವು ಏನು ಮಾಡಬೇಕು ಅನ್ನುವಂಥದ್ದು ಚೈನ್ ಸ್ಟಿಚ್ ಹಾಕಿದ ಮೇಲೆ ನಿಮಗೆ ಅದು ಏನು ಡಬಲ್ ಚೈನ್ ಸ್ಟಿಚ್ಚನ್ನು ಹೇಗೆ ಮಾಡೋದು ಅಂತ ಇರೋದು. ಅದಕ್ಕೋಸ್ಕರ ನಾನು ಏನು ಹೇಳಿದೆ, ನೀವು ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಕೊನೆವರೆಗೂ ವೀಡಿಯೋನ ನೀವು ಸ್ಕಿಪ್ ಮಾಡಿಬಿಟ್ರೆ ನಿಮ್ಗೆ ಏನೂ ಅರ್ಥ ಆಗೋದಿಲ್ಲ ಅಂತ ಆ ರೀತಿ. ಈಗ ನೋಡಿ, ಈಗ ಇದನ್ನು ಲಾಕ್ ಮಾಡ್ಕೊತೀನಿ.
ನೀವು ಇನ್ನೂ ಬೇಕು ಅಂದರೆ ಇನ್ನೂ ಮುಂದಕ್ಕೂ ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಪ್ರಾಕ್ಟೀಸಿಗೆ ತೋರಿಸ್ತಾ ಇರೋದಲ್ವ ನೋಡಿ, ಲಾಕ್ ಮಾಡ್ತಿದ್ದೀನಿ. ಈಗ ಲಾಕ್ ಆಯಿತು. ಈಗ ನಮ್ಮ ನೋಡ್ಬೋದು ನೀವು ಚೈನ್ ಸ್ಟಿಚ್ ಈಗ ರೆಡಿ ಇದೆ. ಈ ಚೈನ್ ಸ್ಟಿಚ್ ರೆಡಿ ಇರುವಂಥದ್ದಕ್ಕೆ ನಾವು ಯಾವ ರೀತಿ ಈಗ ಬೇರೆ ಕಲರ್ ದಾರದಲ್ಲಿ ನಾನು ಹಾಕ್ತೀನಿ ಅಂತ ಹೇಳಿದ್ನಲ್ವ, ಈಗ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಈ ಪಿಂಕ್ ಕಲರ್ ದಾರನ ತೆಗೆದು ಸೈಡ್ಗಿಟ್ಟು ಅದಕ್ಕೆ ಆಪೋಸಿಟ್ ಆಗಿರುವಂಥ ನೆವಿ ಬ್ಲೂ ನೋಡಿ, ಬ್ಲೂ ದಾರನ ತಗೋತೀನಿ ನಾನು. ಇದನ್ನು ತಗೊಂಡಾದ ನಂತರ ಇದನ್ನು ಅಷ್ಟೇ ಎರಡು ಎಳೆಯಲ್ಲಿ ನೋಡಿ, ಎರಡು ಎಳೆಯಲ್ಲಿ ಇದನ್ನು ದಾರನ ಗಂಟಾಕಿ ಇಟ್ಕೋಬೇಕು. ಕಾಣಿಸ್ತಿದೆಯಾ? ಈ ರೀತಿ ಗಂಟಾಗಿ ಇಟ್ಕೊಂಡು ಈಗ ನೋಡಿ ಬೇರೆ ಕಲರಲ್ಲಿ ಫಸ್ಟು ನೀವು ಜೆರಿ ಥ್ರೆಡ್ಡಲ್ಲಿ, ನಿಮ್ಗೆ ಏನಾದರೂ ಇದು ಗೊತ್ತಾಗಿಲ್ಲ ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಫಸ್ಟು ಜೆರಿ ಥ್ರೆಡ್ಡಲ್ಲಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ನಾವು ಎಲ್ಲಿ ನಾಟ್ ಮಾಡಿದ್ವಲ್ಲ ಅಲ್ಲೇ ನಾಟ್ ಮಾಡಿಕೊಂಡು ಈಗ ನಾವು ಈ ಚೈನ್ ಹಾಕಿದ್ವಿ ನೋಡಿ, ಈ ಚೈನ್ ಮಧ್ಯದಲ್ಲಿ ನಾವು ಇದನ್ನು ಚೈನನ್ನು ಹಾಕೋಬೇಕು. ನೆಕ್ಸ್ಟು ಅಷ್ಟೇ, ನೆಕ್ಸ್ಟ್ ಚೈನ್ ಎಲ್ಲಿ ಬಂದಿತ್ತು ನೋಡಿ ಮಧ್ಯ, ಅಲ್ಲಿಗೆ ಚೈನನ್ನು ಹಾಕೊಳ್ಳುವಂಥದ್ದು. ಚೈನ್ ಬಂದಿರುವಂಥ ಮಧ್ಯದಲ್ಲಿ ಚೈನನ್ನು ಹಾಕಿದಾಗ ಏನಾಗುತ್ತೆ, ಆ ಕಡೆ ಈ ಕಡೆ ಪಿಂಕ್ ಕಲರ್ ಕಾಣಿಸುತ್ತೆ, ಮಧ್ಯದಲ್ಲಿ ನಾವು ಯಾವುದು ಎಕ್ಸ್ಟ್ರಾ ತಗೊಂಡಿರ್ತೀವಲ್ಲ ಆ ಕಲರ್ ದಾರ ಕಾಣಿಸುತ್ತೆ. ಆಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಡಬಲ್ ಚೈನ್ ಸ್ಟಿಚ್ ಡಿಸೈನ್ ಅಂತ ಹೇಳ್ತೀವಿ. ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ನೀವೇ ನೋಡ್ಬೋದು, ತೋರಿಸ್ತೀನಿ ಇದಾದ ನಂತರ ಯಾವ ರೀತಿ ಬಂದಿದೆ ಅಂತ. ಇದನ್ನು ಪ್ರಾಕ್ಟೀಸ್ ಮಾಡಿ. ಒಂದೇ ದಿವಸ ನಾವು ಬೇರೆ ಡಿಸೈನ್ಗೆ ಯಾವ ರೀತಿ ಇದನ್ನು ಅಪ್ಲೈ ಮಾಡೋದು ಅಂತ ತೋರಿಸಿದ್ರೆ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆ. ಅದಕ್ಕೋಸ್ಕರ ಫಸ್ಟು ನೀವು ಜರಿ ಥ್ರೆಡ್ಡಲ್ಲಿ ಟ್ರೈ ಮಾಡಿ. ಜರಿ ಥ್ರೆಡ್ಡಲ್ಲಿ ಟ್ರೈ ಮಾಡಿದ ನಂತರ ಸಿಲ್ಕ್ ಥ್ರೆಡ್ಡಲ್ಲಿ ಈ ರೀತಿ ಟ್ರೈ ಮಾಡಿ. ಇಲ್ಲಿ ನೋಡ್ತಿದ್ದೀರಾ, ನಾನು ಚೈನ್ ಹಾಕಿರುವಂಥ ಮಧ್ಯ ಸೆಂಟ್ರರಲ್ಲಿ ಜಾಗ ಇರುತ್ತೆ ನೋಡಿ, ಅದಕ್ಕೋಸ್ಕರನೇ ಸ್ವಲ್ಪ ಚೈನನ್ನು ನಿಮಗೆ ಪ್ರಾಕ್ಟೀಸ್ಗೋಸ್ಕರ ದೊಡ್ಡದಾಗಿ ಹಾಕಿದ್ದು ನಾನು. ಈ ರೀತಿ ಹಾಕಿದಾಗ ಇದೇ ಒಂದು ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿರಿ, ಎಷ್ಟು ನೀಟಾಗಿ ಕಾಣ್ತಿದೆ ಅಂತ ಇಲ್ಲಿ ನೋಡಿದ್ರಲ್ಲ. ಈಗ ಲಾಕ್ ಹಾಕೋದಕ್ಕೆ ಇದನ್ನು ಎಳ್ಕೊಂಡಿದ್ದೀನಿ. ಇಲ್ಲಿಂದ ತೆಗೆದು ನೋಡಿ, ಈ ಎರಡು ದಾರದೊಳಗಡೆಯಿಂದ ಈ ಎರಡೂ ದಾರನೂ ಈ ರೀತಿ ಎಳ್ಕೊಂಡ್ರೆ, ನಾನು ಪ್ರತಿ ವಿಡಿಯೋದಲ್ಲೂ ಪ್ರತಿ ಡಿಸೈನಲ್ಲೂ ನಿಮಗೆ ನಾಟನ್ನು ತೋರಿಸ್ತಾನೆ ಇರ್ತೀನಿ. ನೋಡಿ, ಎಷ್ಟೇ ಬಿಗಿಯಾಗಿ ಪ್ರೆಸ್ ಮಾಡಿದ್ರೂ ನಿಮಗೆ ನಾಟು ಕಳ್ಕೊಳ್ಳೋದಿಲ್ಲ. ಈಗ ತೋರಿಸ್ತೀನಿ ನೋಡಿ. ಅದು ನೋಡಿ, ಫೈನಲ್ಲಾಗಿ ಈ ರೀತಿ ಬಂದಿದೆ. ಎರಡು ಕಲರ್ ಕಾಣಿಸ್ತಿದೆ ಅಲ್ವಾ, ಡಬಲ್ ಕಲರ್ ಯಾವ ರೀತಿ ಕಾಣಿಸ್ತಿದೆ ಅಂತ ಈಗ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ನೋಡಿ, ಆ ಕಡೆ ಈ ಕಡೆ ಪಿಂಕ್ ಕಾಣಿಸ್ತಿದೆ, ಮಧ್ಯದಲ್ಲಿ ಬ್ಲೂ ಕಲರ್ ಕಾಣಿಸ್ತಿದೆ. ಇದೇ ಕಲರ್ ಅಂತಲ್ಲ, ನೀವು ಯಾವುದೇ ಕಲರ್ ಆದ್ರೂ ಇದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು. ಇದು ನೆಕ್ ಲೈನ್ಗಾಗ್ಬೋದು, ಮತ್ತು ಸ್ಲೀವ್ಸ್ಗಾಗ್ಬೋದು. ತುಂಬಾ ಏನು ಹೇಳ್ತೀವಿ, ಬಾರ್ಡರ್ ಲೈನ್ಗೆ ಮಾಡುವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಿದ್ದರೆ ಇದನ್ನು ಪ್ರಾಕ್ಟೀಸ್ ಮಾಡಿ ಡಿಸೈನ್ಗಳಲ್ಲಿ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾಳಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು friends. Thank you for watching.